ನಮಸ್ಕಾರ ರೈತ ಬಾಂಧವರೇ, ಇದು D.LINGAPPA coconut farm. ಇವತ್ತು ಏನಂದರೆ ನಮ್ಮ ರೈತರು ಮಳೆ ಜೊತೆ ಸೆಣಸಾಟ ಆಡುವಂಥ ಪರಿಸ್ಥಿತಿ ಇವತ್ತು ನಮಗೆ ಎದುರಾಗಿದೆ. ಯಾಕೆಂದರೆ ಮಳೆ ಯಾವ ಕಾಲಕ್ಕೆ ಬರುತ್ತೆ, ಯಾವ ಕಾಲಕ್ಕೆ ಬರಲ್ಲ ಅನ್ನುವಂಥದ್ದು ಅದು ನಮ್ಮ ಮೇಲಿಲ್ಲ. ಹವಾಮಾನ ಬದಲಾವಣೆಯಿಂದ ಇವತ್ತು ಮಳೆ ನಮ್ಮ ರೈತರ ಜೊತೆ ಸೆಣಸಾಟವನ್ನು ಆಡ್ತಾ ಇದೆ. ಮಳೆಗಾಲದಲ್ಲೂ ಕೂಡ ಮಳೆ ಬರದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಈ ವರ್ಷ ಮಳೆಗಾಲದಲ್ಲೂ ಕೂಡ ಮಳೆ ಆಗಿಲ್ಲ. ಹಾಗಾಗಿ ಸಾಕಷ್ಟು ಬಿಸಿಲು ಇದೆ. ಇವತ್ತು ನೋಡಿದ್ರೆ 40 ಡಿಗ್ರಿ ಸೆಲ್ಸಿಯಸ್ವರೆಗೂ ಕೂಡ ಬಿಸಿಲು ಹೋಗ್ತಾ ಇದೆ. ರೈತರು ಬೋರ್ವೆಲ್ಲನ್ನು ಕೊರೆಸ್ತಾ ಇದ್ದಾರೆ, ಕೊರೆಸ್ತಾ ಇದ್ದಾರೆ. ಆದರೆ ಅವರಿಗೆ ನೀರು ಅಂತರ್ಜಲ ಮಟ್ಟ ಕುಸ್ತಿರೋದ್ರಿಂದ ಕೆಳಗಡೆ ಯಾವುದೇ ಕಾರಣಕ್ಕೂ ನೀರು ಬರ್ತಾ ಇಲ್ಲ. ಹಾಗಾಗಿ ನಮ್ಮ ರೈತರು ಯಾವ ಬೆಳೆಯನ್ನು ಬೆಳಿಬೇಕು ಅನ್ನುವಂಥದ್ದೇ ಈಗ ಅವ್ರಿಗೆ ಇರುವಂತಹ ಒಂದು ಸವಾಲಿನ ಕೆಲಸ. ಯಾಕೆಂದರೆ ಯಾವುದೇ ಅಡಿಕೆಯನ್ನು ಬೆಳೆದಂಥ ಸಂದರ್ಭದಲ್ಲಿ ನಮ್ಮ ನಾಡಿನಲ್ಲಿ, ಅಥವಾ ಯಾವುದೇ ಹಣ್ಣಿನ ಗಿಡಗಳನ್ನ ಬೆಳೆದಂಥ ಸಂದರ್ಭದಲ್ಲಿ, ಅಥವಾ ಯಾವುದೇ ಒಂದು ತರಕಾರಿನ ಬೆಳೆದಂಥ ಸಂದರ್ಭದಲ್ಲಿ ಅದಕ್ಕೆ ಅವಶ್ಯಕವಾಗಿ ನೀರು ಬೇಕೇ ಬೇಕು. ಆದರೆ ಬೇಸಿಗೆ ಸ್ಟಾರ್ಟ್ ಆದಂಥ ಸಂದರ್ಭದಲ್ಲಿ ಜನವರಿಯಿಂದನ ಇನ್ನು ಏಪ್ರಿಲ್, ಮೇ ಜೂನ್ವರೆಗೂ ಕೂಡ ಒಂದು ತೊಟ್ಟು ಡ್ರಾಪ್ ನೀರು ಕೂಡ ಬೋರ್ವೆಲ್ನಲ್ಲಿ ಇವತ್ತು ಬೀಳ್ತಾ ಇಲ್ಲ. ಹಾಗಾಗಿ ಎಷ್ಟೋ ನೂರಾರು ಎಕರೆ ತೋಟಗಳು ಇವತ್ತು ಒಣಗಿ ಹೋಗ್ತಾ ಇದೆ. ಬೋರಲ್ಲಿ ನೀರಿಲ್ದಲೇನ ರೈತರು 10, 12, 15, 20ರವರೆಗೂ ಕೂಡ ಬೋರ್ವೆಲ್ಗಳನ್ನ ಕೊರೆಸಿ ಅದರಲ್ಲಿ ನೀರಿಲ್ಲ ಅಂತ ಅಲ್ಲಿ ಬೆಳೆಸಿರೋ ಅಂಥ ನೂರಾರು ಎಕರೆ ಅಡಿಕೆ ತೋಟಗಳನ್ನು ಒಣಗಿರೋ ಅಂಥದ್ದನ್ನು ನಾವಿವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪರಿಸರದ ಜೊತೆ ನಾವು ಸವಾಲನ್ನು ಎಸೆದು ನಿಲ್ಲಬೇಕಾದ್ರೆ ನಮಗೆ ಬೇಕಾಗಿರುವಂಥ ಬೆಳೆ ಯಾವುದು ಅಂದರೆ ಅದು ತೆಂಗು ಬೆಳೆ. ಹೌದು, ಯಾಕೆಂದರೆ ತೆಂಗಿಗೆ ಬರ ನಿರ್ವಹಣೆ ಮಾಡುವಂಥ ಕೆಪಾಸಿಟಿ ತೆಂಗಿಗಿದೆ. ನೀವು ಯಾವುದೇ ಬೆಳೆಗಳನ್ನು ಬೆಳೆದಂಥ ಸಂದರ್ಭದಲ್ಲಿ ಆ ಬೆಳೆಗೆ ನೀರು ಬೇಕೇ ಬೇಕು. ಆದರೆ ತೆಂಗನ್ನು ನೀವು 5 ವರ್ಷ ನೀರನ್ನು ಕೊಟ್ಟು ಬೆಳೆಸಿದ ನಂತರದಲ್ಲಿ ನೀವು ಎದುರುವಂಥ ಪರಿಸ್ಥಿತಿ ಸವಾಲು ನಿಮಗಿಲ್ಲ. ನಿಮ್ಮಲ್ಲಿ ಏನಾದ್ರೂ ನೀರು ಹೋಯ್ತು, ನಿಮ್ಮ ಬೋರ್ವೆಲ್ನಲ್ಲಿ ನೀರು ಹೋಯ್ತು ಅಂದರೂ ಕೂಡ ಎದುರ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ತೆಂಗು ಆ ಬರದಲ್ಲೂ ಬೇಸಿಗೆನಲ್ಲೂ ಕೂಡ ನೀವು ನೀರನ್ನು ಕೊಡದಂಥ ಸಂದರ್ಭದಲ್ಲೂ ಕೂಡ ಅದು ಬೆಳೆಯುವಂಥ ಕೆಪಾಸಿಟಿ ಅದಕ್ಕಿದೆ. ಈಗ ನೀವು ನೋಡ್ತಾ ಇರ್ಬೋದು, ಈಗ ನಮ್ಮ ತೋಟದಲ್ಲಿ ನಿಂತಿದ್ದೇವೆ. ಈಗ ನೋಡಿ, ಈಗ ಎಷ್ಟು ಬಿಸಿಲಿದೆ. ಈ ಬಿಸಿಲಲ್ಲೂ ಕೂಡ ಗಿಡಗಳು ಎಷ್ಟು ಹಚ್ಚ ಹಸಿರಾಗಿದೆ. ಯಾಕೆ ಅಂತಂದರೆ ನಾವು ಈ ಒಂದು ತೆಂಗು ನಾವು ನೀರನ್ನು ಕೊಡದಲೇ ಇದ್ರೂ ಅಲ್ಲಿ ಇರುವಂಥ ಕೆಳಗಡೆ ಇರುವಂಥ ತೇವಾಂಶವನ್ನು ಎಳೆದುಕೊಂಡು ಬೆಳೆಯುವಂಥ ಕೆಪಾಸಿಟಿ ಅದಕ್ಕಿದೆ. ಅದ್ರ ಗರಿಗಳಿದೆಯಲ್ಲ, ಅದನ್ನು ನೀರನ್ನು ಆವಿ ಆಗೋದನ್ನು ಕೂಡ ತಡೆದು ಅದು ಬೆಳೆಯುವಂಥ ಕೆಪಾಸಿಟಿ ಇದೆ. ಅದರಲ್ಲೂ ಎಸ್ಪೆಷಲಿ ನಾವು ತಿಪಟೂರು ಟಾಲು, ಏನು ತಿಪಟೂರು ಟಾಲ್ ಅಂತ ಕರಿತೀವಿ, ನೂರಾರು ವರ್ಷಗಳಿಂದ ತುಮಕೂರು ಡಿಸ್ಟಿಕ್ನಲ್ಲಿ ಬೆಳ್ಕೊಂಡು ಬರ್ತಾ ಇರೋವಂಥ ತಿಪಟೂರು ಟಾಲು ಹಿಂದೆಲ್ಲವೂ ಕೂಡ ಯಾವುದೇ ಬೋರ್ವೆಲ್ಗಳು ಇರಲಿಲ್ಲ. ಅವೆಲ್ಲವೂ ಕೂಡ ಹಿಂದೆ ರೈತರು ಬೆಳೀತಾ ಇದ್ದಂಥ ತೆಂಗೆಲ್ಲವೂ ಕೂಡ ಮಳೆಗಾಲಕ್ಕೆನ ಮಳೆ ಆಧಾರಿತವಾಗೇ ಬೆಳೀತಾ ಇದ್ರು. ಮಳೆಗಾಲದಲ್ಲಿ ಮಳೆ ಬರ ಅಂಥದ್ದು, ಆಮೇಲೆ ಉಳುಮೆ ಮಾಡ್ತಾ ಇದ್ರು, ಆಮೇಲೆ ಬೇಸಿಗೆನಲ್ಲಿ ಅದನ್ನು ಹಾಗೆ ಬಿಡ್ತಾ ಇದ್ರು. ಆದರೂ ಕೂಡ ಅದು ಬೆಳ್ಕೊಂಡು ಹೋಗ್ತಾ ಇತ್ತು. ಅವಾಗಿಂದನೂ ಕೂಡ ಅದಕ್ಕೆ ಬರವನ್ನ ಜೊತೆ ಸೆಣಸಾಡಿ ಬೆಳೆಯುವಂತಹ ಒಂದು ಕೆಪಾಸಿಟಿನ ತಿಪಟೂರು ಟಾಲ್ ಬೆಳೆಸ್ಕೊಂಡಿದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಎದುರುವಂಥ ಪರಿಸ್ಥಿತಿ ಇಲ್ಲ. ರೈತರು ಇಂಥ ಬರ ನಿರ್ವಹಣೆ ಮಾಡುವಂಥ ಪ್ರದೇಶಗಳು, ಇಂಥ ಬರ ಬರುವಂಥ ಪ್ರದೇಶಗಳು ಸಾಕಷ್ಟಿದೆ. ನಮ್ಮಲ್ಲಿ ನೀರಿರ್ಬೋದು, ಆದರೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರ ಮತ್ತು ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಸಾಕಷ್ಟು ಟೆಂಪ್ರೇಚರ್ ಇರುತ್ತೆ. 40-42 ಡಿಗ್ರಿವರೆಗೂ ಕೂಡ ಟೆಂಪ್ರೇಚರ್ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ನೀವು ತೆಂಗನ್ನು ಆಯ್ಕೆ ಮಾಡಿ. ತೆಂಗನ್ನು ಆಯ್ಕೆ ಮಾಡಿದ್ರೆ ನಿಮ್ಗೆ ಇವತ್ತು ತೋಟ ಒಣಗೋತು, 10 ಬೋರ್ ಕೊರೆಸ್ಬೇಕು, ಸಾಕಷ್ಟು ಲಾಸ್ ಆದೆ ಅನ್ನುವಂಥ ಪರಿಸ್ಥಿತಿ ನಿಮಗೆ ಬರೋದಿಲ್ಲ. ಈಗ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ತೋಟದಲ್ಲಿ ತೆಂಗಿನಲ್ಲಿ ನಿಮಗೆ ಒಂದು 150 kg ಅಷ್ಟು ನಿಮಗೆ ಗೊಬ್ಬರ ಅದಾಗೆ ಬೀಳುತ್ತೆ. ಯಾಕೆಂದ್ರೆ ತೆಂಗಿನಲ್ಲಿ ಪ್ರತಿ ವರ್ಷನೂ ಕೂಡ ಒಂದು ತಿಂಗಳಿಗೆ ಒಂದೊಂದು ಮೊಟ್ಟೆ ಬರುತ್ತೆ. ಆ ಮೊಟ್ಟೆನ ತೆಗೆದು ನೀವು ಸುತ್ತಲೂ ಕೂಡ ಮಲ್ಚಿಂಗ್ ಮಾಡಬೇಕಾಗುತ್ತೆ. ಏನಂದ್ರೆ ಮಲ್ಚಿಂಗ್ ಮಾಡಬೇಕು. ಮಲ್ಚಿಂಗ್ ಮಾಡೋದು ಅಂತಂದ್ರೆ ಅದ್ರ ಬಿಡ್ದಂಥ ಏನು ಮೊಟ್ಟೆ ಮತ್ತೆ ಅದ್ರ ಕುರುಂಬಳೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಸುತ್ತಲೂ ಹಾಕಿದಂಥ ಸಂದರ್ಭದಲ್ಲಿ ಅಲ್ಲಿ ತೇವಾಂಶವನ್ನ ತಡೆದಿಟ್ಕೊಳ್ಳುವಂಥ ಕೆಪಾಸಿಟಿ ಅದಕ್ಕಿರುತ್ತೆ. ಅದು ಕೂಡ ಗೊಬ್ಬರ ಆಗಿ ಪರಿಣಮಿಸುತ್ತೆ. ನೀವು ಇಲ್ಲಿ ನೋಡಿದಂಥ ರೀತಿಯಲ್ಲಿ ಎಷ್ಟು ಒಂದು ಗೊಬ್ಬರ ಇಲ್ಲಿ ನಿರ್ಮಾಣ ಆಗಿದೆ ನೋಡಿ, ಕೆಳಗಡೆ ಎಲ್ಲದು ಕೂಡ. ಹಾಗಾಗಿ ಗಿಡದು ಕೂಡ ಎಷ್ಟು ಹಚ್ಚ ಹಸಿರಾಗಿದೆ ನೋಡಿ, ಮೇಲೆ ನೋಡಿದಂಥ ಸಂದರ್ಭದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹೀಗೆ ಪ್ರತಿಯೊಂದು ಗಿಡಕ್ಕೂ ನಾವು ಮಾಡಿದಂಥ ಸಂದರ್ಭದಲ್ಲಿ ಬರ ನಿರ್ವಹಣೆಯನ್ನ ಅಚ್ಚುಕಟ್ಟಾಗಿ ಮಾಡಬಹುದು. ನೀವು ಒಂದು 3-4 ತಿಂಗಳು ನೀರನ್ನ ಕೊಡದಲೇ ಇದ್ರು ಬೇಸಿಗೆನಲ್ಲಿ ಗಿಡ ತಡೆದುಕೊಂಡು ಆಮೇಲೆ ಮಳೆಗಾಲಕ್ಕೆ ರಿಕವರಿ ಆಗಿ ಬರುತ್ತೆ. ಗಿಡ ಸಾಯುತ್ತೆ ಅನ್ನೋ ಪರಿಸ್ಥಿತಿ ಇಲ್ಲ ತೆಂಗಲ್ಲಿ, ಗಿಡ ಸಾಯುತ್ತೆ ಅನ್ನುವ ಪರಿಸ್ಥಿತಿ ಇಲ್ಲ. ಯಾವುದೇ ಗಿಡಕ್ಕೆ ಒಂದ್ ತಿಂಗಳು ಅಥವಾ ಅರ್ಧ ತಿಂಗಳು ನೀರು ಕೊಡ್ಲಿಲ್ಲ ಅಂದ್ರೆ ಗಿಡ ಸತ್ತೋಗುತ್ತೆ. ಆದ್ರೆ ಎಷ್ಟೇ ವರ್ಷಗಳಲ್ಲೂ ನೀವು ನೀರು ಕೊಡ್ಲಿಲ್ಲ ತೆಂಗಿಗೆ ಅಂದ್ರೂ ಕೂಡ ಗಿಡ ಸಾಯೋದಿಲ್ಲ. ಇಳುವರಿ ಸ್ವಲ್ಪ ಕಡಿಮೆ ಆಗ್ಬೋದು, ಆಮೇಲೆ ಮತ್ತೆ ಅದು ರಿಕವರಿ ಆಗಿ ಅದೇ ರೀತಿನಲ್ಲಿ ಅದು ಮುಂದುವರಿಯುತ್ತೆ. ಇದು ನಮ್ಮ ತೆಂಗಿನಿಗೆ ನೀವು ಯಾಕೆ ಬೆಳಿಬೇಕು ಅಂತಂದ್ರೆ, ನಾವು ಪರಿಸರದ ಜೊತೆ ಸೆಣಸಾಟ ನಡೆಸ್ತಾ ಇರೋದ್ರಿಂದ ತೆಂಗುನು ಕೂಡ ಪರಿಸರದ ಜೊತೆ ಸೆಣಸಾಟ ಆಡಿ ಬದುಕುವಂತ ಕೆಪಾಸಿಟಿ ಇದೆ.
ಆ ಕಡೆ ಸೈಡ್ ಸ್ವಲ್ಪ
ಅದರಲ್ಲೂ ಎಸ್ಪೆಷಲಿ ತಿಪಟೂರು ಟಾಲು, ಈ ಒಂದು ಯಾವುದೇ ನೀವು ಹೈಬ್ರಿಡ್ ತಳಿಗಳನ್ನ ಹಾಕಿ ಬೆಳೆದಂತ ಸಂದರ್ಭದಲ್ಲಿ ಅವು ಬರ ನಿರ್ವಹಣೆ ಮಾಡುವಂತ ಕೆಪಾಸಿಟಿ ಅವಕ್ಕೆ ಇರೋದಿಲ್ಲ.
ನೀನು ಸ್ವಲ್ಪ ಹಳ್ಳಿ ಕೆಳಗಡೆ ಸ್ವಲ್ಪ ಹೇಳಿ,
ಆದ್ರೆ ತಿಪಟೂರು ಟಾಲು ನೂರಾರು ವರ್ಷಗಳಿಂದ ರೈತರು ಇದನ್ನ ಮಳೆಗಾಲ ಪ್ರದೇಶದಲ್ಲಿ ಬೆಳೆದ್ಕೊಂಡು ಬರ್ತಾ ಇರೋದ್ರಿಂದ ಇದಕ್ಕೆ ಆ ಒಂದು ಗುಣವನ್ನ ಅದು ಬೆಳೆಸ್ಕೊಂಡಿದೆ.
ಸ್ವಲ್ಪ ಹಿಂಗೆ ಅಡ್ಡ ಮಾಡ್ಕ, ಹಿಂಗೆ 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 ಸುತ್ತಲೂ ಬಂದ್ಬಿಡು.
ಹಾಗಾಗಿ ನೀವು ತುಮಕೂರು ಡಿಸ್ಟಿಕ್ ಅಲ್ಲಿ ಇವತ್ತು ಎಲ್ಲೇ ಈ ತಿಪಟೂರು ಟಾಲನ್ನ ನೋಡಿದ ಸಂದರ್ಭದಲ್ಲೂ ಕೂಡ ಹಚ್ಚ ಹಸಿರಾಗಿ ತೋಟಗಳು ಇರುತ್ತೆ.
ಇಲ್ಲ ಇಲ್ಲ, ಇರಲಿ, ಡಿಪ್ ಒಂದಕ್ಕಷ್ಟೇ. ಹೇಳಿ ಹೇಳಿ ಹೇಳಿ.
ನೀವು ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಉತ್ತರ ಕರ್ನಾಟಕ, ಬಳ್ಳಾರಿ ಇಂಥ ಒಂದು ಪ್ರದೇಶಗಳೇನಿದೆ ಇಲ್ಲಿ ನೀವು ತೆಂಗನ್ನ ಬೆಳೀರಿ.
ಇಲ್ಲ ಇಲ್ಲ ಡಮ್ ಡಮೇರ್
ತೆಂಗನ್ನ ಬೆಳೆದು ನೀವು ಸಬಲರಾಗಿ. ಪ್ರತಿ ವರ್ಷನೂ ಕೂಡ ಅದರಲ್ಲಿ ಪ್ರತಿ ಒಂದು ತಿಂಗಳಿಗೆ ಒಂದೊಂದು ಗೊನೆ ಬರುತ್ತೆ.
ಇವತ್ತೆಲ್ಲರಿಗೂ ಮಜಾ. ಹಾಂ ಸಾಕ.
ಅದನ್ನ ನೀವು ಎಳ್ನೀರಿಗೆ ಮಾರಿ ಅಥವಾ ಕೊಬ್ಬರಿಗೆ ಮಾರಿ, ಅಥವಾ ಅದಕ್ಕೆ ರೇಟ್ ಇಲ್ಲ ಅಂತಂದ್ರೆ ನೀವು ಒಣಕಾಯಾಗಿ ಮಾರಾಟ ಮಾಡಿ.
ಅಲ್ಲೋಡು.
ಎಲ್ಲದರಲ್ಲೂ ಕೂಡ ಎಲ್ಲ ಕಾಲಕ್ಕೂ ಸಲ್ಲುವಂಥದ್ದು, ನಿಮ್ಗೆ ಅದರಲ್ಲಿ ಲಾಭ ಇದ್ದೇ ಇದೆ. ಪರಿಸರದ ಜೊತೆ ಸೆಣಸಾಟ ಮಾಡೋದ್ರ ಮುಖಾಂತರ ಅದರಲ್ಲಿ ಲಾಭ ಮಾಡ್ಬೋದು. ಹಾಗಾಗಿ ತೆಂಗನ್ನು ನೀವು ಬೆಳೀರಿ ಅನ್ನೋದು ನನ್ನ ಅಭಿಪ್ರಾಯ ಆಗಿರುತ್ತೆ. ಧನ್ಯವಾದಗಳು.